ನೆಕ್ಸ್ಟ್ ಲೆವೆಲ್ ಅದ್ಭುತ ಇದು ಇಮ್ಯಾಜಿನೇಷನ್ ಗು ನೀರಿದ್ದು ಇದುವರೆಗೂ ಅಂತೂ ನೋಡಿಲ್ಲ ಇನ್ ಮೇಲೂ ನೋಡಕ್ ಸಾಧ್ಯ ಇಲ್ವೋ ಗೊತ್ತಿಲ್ಲ ಇದು ದೈವಾನೇ ಬಂದ್ ಮಾಡಿಸ್ಕೊಂಡಿರೋ ತರ ಇದೆ ಮೂವಿ ಸೆಕೆಂಡ್ ಹಾಫ್ ಮಾತ್ರ ಅದೇ ಎಲ್ಲ ಕೂತಿದ್ವಿ ಎಲ್ಲ ಬೆಂಡ್ ಮಾಡ್ಕೊಂಡು ವಾಪಸ್ ಕಾಲ್ ಮಾಡ್ಸ್ಕೊಂಡು ಕೂತ್ಕೊಂಡ್ಬಿಡ್ರಿ ನಮಸ್ಕಾರ ಮಾಡ್ಕೊಂಡು ಅದ್ಭುತವಾಗಿದೆ ಅದ್ಭುತವಾಗಿದೆ ತುಂಬಾ ಚೆನ್ನಾಗಿತ್ತು ತುಂಬಾ ಇಷ್ಟ ಆಯ್ತು ಆ ತುಂಬಾ ತೋರ್ಸಿದೆ ಅಲ್ಲ ನಮ್ ಕಲ್ಚರ್ ಗೆ ತುಂಬಾ ಸಿಂದರ್ ಆಗಿತ್ತು ಸೊ ಆ ಕನೆಕ್ಷನ್ ತುಂಬ ಆಯ್ತು ಮತ್ತು ಥ್ರೂ ಔಟ್ ದ ಮೂವಿ ಗೂಸ್ ಫೋನ್ಸ್ ಒಟ್ಟು ಬ್ರಿಲಿಯೆಂಟ್ ಸಿನಿಮಾ ನಮ್ಮ ಕನ್ನಡದ ಸಿನಿಮಾ ಅಂತ ನಮಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ ಬಿಗ್ ಕಂಗ್ರ್ಯಾಚುಲೇಷನ್ಸ್ ರಿಷಬ್ ಶೆಟ್ಟಿ ಅಂದ ಎಂಟೈರ್ ಟೀಮ್ ಬ್ಯೂಟಿಫುಲ್ ಮೂವಿ ಅದೇ ನಾನು ಹೇಳಿದೆ ಅಲ್ವಾ ನನ್ನ ಕಣ್ಣಲ್ಲಿ ಹೀರ್ ಬರ್ತಾ ಇತ್ತು ಗೂಸ್ ಬಾನ್ಸ್ ಲೈಕ್ ಥ್ರೂ ಔಟ್ ಆ ಎಲ್ಲ ಎಫೆಕ್ಟ್ಸ್ ಅಷ್ಟೆ ಸೂಪರ್ವಾಗಿದೆ ಐ ಐ ನೋಡ್ಲಿಬೇಕೆಲ್ಲಾರು ಇದನ್ನ ಥ್ಯಾಂಕ್ ಯು ಮೂವಿ ತುಂಬಾ ಚೆನ್ನಾಗಿದೆ ಈ ಮೂವಿಲಿ ಏನಂದ್ರೆ ನಮ್ಮ ಕಲ್ಚರ್ ಮ್ಯಾಂಗ್ಳೂರ್ ಬಗ್ಗೆ ನಮ್ಗೆ ಅಷ್ಟು ಮುಂಚೆ ಗೊತ್ತೇ ಇರಲಿಲ್ಲ ಕೊರಗಜ್ಜ ಇದೇವ್ರ ಬಗ್ಗೆ ಎಲ್ಲ ನಮಗೆ ಗೊತ್ತೇ ಇರಲಿಲ್ಲ ಬ್ಯಾಂಗ್ಲೂ ಆಸ್ ಅ ಬ್ಯಾಂಗ್ಳೂರಿಯನ್ ಈ ಮೂವಿ ನೋಡಿದ್ಮೇಲೆ ಇಷ್ಟೆಲ್ಲ ಲ್ಯಾಂಗ್ವೇಜ್ ಇರ್ಬೋದು ಅವರ ಕಲ್ಚರ್ ಆಗಿರ್ಬೋದು ಅದ್ರ ಬಗ್ಗೆ ಎಲ್ಲ ಒಂದು ಅವಕಾಶ ಸಿಕ್ತು ಆಮೇಲೆ ವೆರಿ ನೈಸ್ ಐ ತಿಂಕ್ ತುಂಬಾ ಖುಷಿ ಆಯ್ತು ಫಸ್ಟ್ ಹಾಫ್ ಅಂತೂ ಎಷ್ಟು ನಕ್ಕಿದೀನಿ ಅಂದ್ರೆ ಐ ಥಿಂಕ್ ನಂಗೆ ಥಿಯೇಟ್ರಲ್ಲಿ ನಾನು ನಕ್ಕಿದ್ದು ನನಗೆ ಯಾವಾಗ್ಲೂ ವಾಯ್ಸ್ ಕೇಳಿಸೋದು ಹಾಗೆ ಇವಾಗ ಥಿಯೇಟ್ರಲ್ಲಿ ಕೂತ್ಕೊಂಡ್ಮೇಲೆ ನಾ ಅವ್ರು ಮಾಡ್ತಿರೋ ಪರ್ಫಾರ್ಮೆನ್ಸ್ ನೋಡಿ ತುಂಬಾ ನಕ್ದೇ ಫಸ್ಟ್ ಹಾಫ್ ಅಂತೂ ಕ್ಯೂಟ್ ಕ್ಯೂಟ್ ಆಗಿ ಒಂಥರ ಸಕ್ಕದಾಗ ಎಲ್ರು ಮಾಡಿದ್ದಾರೆ ತುಂಬ ಚೆನ್ನಾಗಿತ್ತು ಅಂಡ್ ಸೆಕೆಂಡ್ ಹಾಫ್ ಅಂತೂ ಐ ಥಿಂಕ್ ನನ್ನ ಕಣ್ಣಲ್ಲಿ ನೀರೇ ಬರ್ತಿತ್ತು ಕಂಪ್ಲೀಟ್ ಕೈನ ಸೆಕೆಂಡ್ ಹಾಫ್ ಹಿಂಗೆ ಹಿಡ್ಕೊಂಡು ಶಿವನ್ ನೋಡ್ದಂಗೆ ಪ್ರಮೋದ್ ಶೆಟ್ಟಿ ಸರ್ನ ರಕ್ಷಿತ್ ಶೆಟ್ಟಿ ಸರ್ನ ಅಂಡ್ ರಿಷಬ್ ಅವರ್ ನೋಡ್ದಂಗೆ ಆಯ್ತು ನನಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಐ ಥಿಂಕ್ ಎಕ್ಸ್ಪೆಕ್ಟೇಷನ್ಸ್ ತುಂಬ ಇತ್ತು ಸೊ ಹಾಗಾಗಿ ಅದನ್ನ ನೋಡಿ ನನಗೆ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಪರ್ಫಾರ್ಮೆನ್ಸ್ ಇರ್ಬೋದು ಶಿವನೇ ದರೆಗಿಳಿದು ಬಂದಿರೋ ಹಾಗೆ ಮಾಡಿದ್ದು ಸಕ್ಕತ್ತಾಗಿದ್ದು ಪ್ರತಿಯೊಬ್ಬರು ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಾಸ್ಟ್ಯೂಮ್ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಐ ಥಿಂಕ್ ಕನ್ನಡದವರು ಯಾರಿಗೇನು ಕಮ್ಮಿ ಇಲ್ಲ ಅಂತ ತೋರ್ಸಕ್ಕೆ ಶಟ್ರು ಗ್ಯಾಂಗ್ ಆಲ್ರೆಡಿ ಮುಂಚೆನೆ ರೆಡಿ ಆಗಿದ್ರು ಈಗ ಇನ್ನು ಸಕಲಾಗಿ ತೋರಿಸ್ತಾ ಇದ್ದಾರೆ ಎಲ್ರು ಕಾಣ್ತಾರ ನೋಡಿ ತುಂಬಾ ಎಫರ್ಟ್ಸ್ ಇದೆ ತುಂಬಾ ಕಷ್ಟ ಪಟ್ಟಿದ್ದಾರೆ ಐ ಥಿಂಕ್ ನಾವು ಹಿಂದೆ ಕುತ್ಕೊಂಡು ಮಾತಾಡ್ತಿರ್ತೀವಿ ಕೆಲವೊಂದು ಸಿನಿಮಾಗಳ ಬಗ್ಗೆ ಓಕೆ ಚೆನ್ನಾಗಿ ಮಾಡಿದರೆ ಇನ್ನ ಇನ್ ಮಾಡ್ಬೋದಿತ್ತು ಇನ್ನೊಂದ್ ಏನೋ ಹಾಂಗ್ ಮಾಡ್ಬೋದಿತ್ತು ಅದು ಇದು ಅಂತ ಬಟ್ ಅಲ್ಲಿ ಯಾರು ಪ್ರೊಡ್ಯೂಸರ್ ಅಥವಾ ಡೈರೆಕ್ಟರ್ಸ್ ಇರ್ತಾರಲ್ಲ ಅವ್ರು ಕಷ್ಟ ಪಟ್ಟಿರೋದ್ನ ಐ ತಿಂಕ್ ಯಾರು ಬೇರೆಯವ್ರು ನೋಡಿರಲ್ಲ ಅಂತವ್ರು ಮಾತ್ರ ಹೇಳಕ್ ಸಾಧ್ಯ ಈ ಸಿನಿಮಾ ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ ಅಂತ ಬೇರೆಯವರಿಂದ ರಿವ್ಯೂಸ್ ತಗೊಂಡು ನಾನು ಹೋಗಿ ನೋಡಿ ಲೈಟ್ ಆಗಿ ತಗೊಂತೀರ ದಯವಿಟ್ಟು ಯಾವತ್ತು ಲೈಟ್ ಆಗಿ ತಗೋಬೇಡಿ ಅವ್ರು ಪಟ್ಟಿರೋ ಶ್ರಮ ಐ ತಿಂಕ್ ನೀವ್ ಆರ್ಟಿಸ್ಟ್ ಆಗಿದ್ರೆ ನಿಜವಾಗ್ಲೂ ಅದ್ರ ಬೆಲೆ ಅದು ಎಷ್ಟು ಕಷ್ಟ ಪಟ್ಟಿದ್ದಾರೆ ಅಂತ ಗೊತ್ತಾಗ್ತಿತ್ತು ಐ ತಿಂಕ್ ನಾನು ಐ ಆಮ್ ರಿಯಲಿ ಪ್ರೌಡ್ ಆಫ್ ಇಟ್ ಬಿಕಾಸ್ ನಾನು ಒಂದ್ ಕಲಾವಿದ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ ಅಂತ ನನಗೆ ಚೆನ್ನಾಗ್ ಗೊತ್ತು ಅಂಡ್ ನಮ್ ಕನ್ನಡ ಸಿನಿಮಾ ಇನ್ನು ಸಕ್ಕದಾಗ ಹೋಗತ್ತೆ ಯಾರ್ಗೇನ್ ಕಮ್ಮಿ ಇದೆ ಗುರು ನಮ್ ಕನ್ನಡನೂ ಸೂಪರ್ ಆಗಿದೆ ಎಲ್ರು ನೋಡಿ ಮೂವಿ ವಾಸ್ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು ಆಕ್ಚುಲಿ ಒಂದು ಕನ್ನಡ ಫಿಲಂ ಇಂಡಸ್ಟ್ರಿಲಿ ದಿಸ್ ಇಸ್ ಸಚ್ ಅ ಬ್ರೇಕ್ ಥ್ರೂ ಅಂತಾನೆ ಹೇಳ್ತೀನಿ ಎವ್ರಿ ಸೆಕೆಂಡ್ ಇಟ್ ಸಸ್ಪೆನ್ಸ್ ಥ್ರಿಲ್ಲರ್ ವಾಟ್ ನಾಟ್ ನನಗೆ ವರ್ಡ್ಸ್ ಬರ್ತಾ ಇಲ್ಲ ಹೇಳೋದಕ್ಕೆ ಅಷ್ಟು ಚೆನ್ನಾಗಿತ್ತು ಮೂವಿ ಐ ಥಿಂಕ್ ದಿಸ್ ಇಸ್ ಗೋನ್ ಮೇಕ್ ಅ ಹಿಸ್ಟ್ರಿ ಫಾರ್ ಶೋರ್ ಬಿಕಾಸ್ ಫಸ್ಟ್ ಡೇನೇ ಇಷ್ಟು ನಮ್ಮ ಪಾರ್ಕಿಂಗ್ ಅಲ್ಲಿ ಆಕ್ಚುಲಿ ಗಾಡಿ ಪಾರ್ಕ್ ಮಾಡೋದಕ್ಕೂ ಜಾಗ ಇರಲಿಲ್ಲ ಅಷ್ಟು ರಶ್ ಇದೆ ಅಂಡ್ ಕ್ಯೂಪಿ ಎಲ್ ಅವರು ನಮ್ಗೆ ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಟು ದ ಪ್ರೀಮಿಯರ್ ಶೋ ಆರ್ಗನೈಸ್ ಮಾಡಿದಕ್ಕೆ ರಿಯಲ್

ಅವ ನಾನು ಆಕ್ಚುಲಿ ಏನ್ ಗೊತ್ತಾ ಒಂದು ಮಿನಿ ಕ್ಲೈಮ್ಯಾಕ್ಸ್ ಇರುತ್ತೆ ಅದಾದ್ಮೇಲೆ ಒಂದು ಗ್ರೇಟ್ ಕ್ಲೈಮ್ಯಾಕ್ಸ್ ಇರುತ್ತೆ ನಾನು ಮಿನಿ ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಅನ್ಕೊಂಡ್ಬಿಟ್ಟಿದ್ದೆ ಆ ಗಿತ್ತು ಮಿನಿ ಕ್ಲೈಮ್ಯಾಕ್ಸ್ ಅಂಡ್ ಕ್ಲೈಮ್ಯಾಕ್ಸ್ ವಾಸ್ ರಿಷಬ್ ಸರ್ ಅಲ್ಲಿ ಇಷ್ಟೊಂದು ಟ್ಯಾಲೆಂಟ್ ಅಡಗಿದೆ ಈ ತರ ಎಲ್ಲ ಒಂದು ಮಾಡಬಹುದು ಅನ್ನೋದು ಆ ಸೆಟ್ ಆಗಲಿ ಆ ನೇಚರ್ ಆಗಲಿ ಎವರ್ ಎವ್ರಿಥಿಂಗ್ ಇಸ್ ಸಮ್ಥಿಂಗ್ ರಿಯಲಿ ಯೂನಿಕ್ ಇದುವರೆಗೂ ಈ ಕನ್ನಡ ಫಿಲಮ್ ಇಂಡಸ್ಟ್ರಿಲಿ ಈ ತರ ಒಂದು ಮೂವಿ ಬಂದಿರಕ್ಕೆ ಸಾಧ್ಯನೇ ಇಲ್ಲ ಅಂಡ್ ದಿಸ್ ಇಸ್ ಸಮಥಿಂಗ್ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು ನೀವು ಬಂದು ವಾಚ್ ಮಾಡಿ ನಿಮ್ ರಿವ್ಯೂಸ್ ನೋಡಿ ದಿಸ್ ಇಸ್ ಗುಣ ಬಿ ರಿಯಲಿ ರಿಯಲಿ ಹಿಸ್ಟಾರಿಕಲ್ ಮೂವಿ ಇನ್ ದ ಹೋಲ್ ಫಿಲಂ ಇಂಡಸ್ಟ್ರಿ ಇನ್ ದ ಎಂಟೈಯರ್ ಎಲ್ಲ ಲ್ಯಾಂಗ್ವೇಜ್ ಫಿಲ್ಮ್ ಇಂಡಸ್ಟ್ರೀಲೂ ಇದೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡುತ್ತೆ ಐ ಆಮ್ ಡ್ಯಾಮ್ ಶೋರ್ ಅಬೌಟ್ ಇಟ್